ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. sangolli rayanna ಅವರ ನಾಲ್ಕನೇ ತಲೆಮಾರಿನ ಶ್ರೀ ಸಂಗೊಳ್ಳಿ ಸೋಮಣ್ಣನವರ ಜೊತೆಯಲ್ಲಿ ನಮ್ಮ ವಾಹಿನಿಯಿಂದ ವಿಶೇಷ ಸಂದರ್ಶನ ನಿಮಗಾಗಿ.
ನಮಸ್ಕಾರ, ನ್ಯೂಸ್ 26 ಸ್ವಾಗತ. ಪ್ರಿಯ ವೀಕ್ಷಕರೇ, ವಿಶೇಷವಾದ ಅತಿಥಿಯೊಂದಿಗೆ ಈ ಒಂದು ವಿಶೇಷವಾದ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ನಾನು ಬಂದಿದ್ದೀನಿ. ನಾನು ಚಂದ್ರು, ನ್ಯೂಸ್ ರಿಪೋರ್ಟರ್, ನ್ಯೂಸ್ 26. ಈ ದಿನ ವಿಶೇಷತೆ ಏನಂದರೆ, ನಮ್ಮ ಒಂದು ಕಾರ್ಯಕ್ರಮ ಅನ್ನೋದಕ್ಕಿಂತ ಇವರು ಕೊಡೋ ಒಂದು ಸಮಾಜಕ್ಕೆ, ಜೀವನಕ್ಕೆ ಕೊಡೋ ಒಂದು ಮೌಲ್ಯಗಳಂದ್ರೆ ಯಾವ ರೀತಿ ಇರುತ್ತಂದರೆ, ಅವರು ಕೊಡೋ ಒಂದು ಮಾತುಗಳಾಗಲಿ, ಒಂದು ಸಹಕಾರ ಆಗಲಿ, ಒಂದು ಸೇವೆ ಆಗಲಿ, ಒಂದು ಜೀವನವನ್ನು ಕಟ್ಟಿಕೊಳ್ಳೋಕ್ಕೆ ಉತ್ತಮವಾದ ಮಾರ್ಗವನ್ನು ಕೊಡ್ತಾರೆ ಅಂತ ವ್ಯಕ್ತಿ. ಯಾಕಂದ್ರೆ ಅವ್ರ ಹೆಸರು ಹೇಳಲೇಬೇಕು, ಸಂಗೊಳ್ಳಿ ಸೋಮಣ್ಣ. ಯಾಕಂದ್ರೆ ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ರಾಜನ ಒಂದು ಆಕಾರ ಇದೆ, ವಿಶೇಷವಾದ ಗುಣ. ಯಾಕಂದ್ರೆ ಇವರು ಸಾಕಷ್ಟು ಒಂದು ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ಒಂದು ಕೆಲವು ಅಂದ್ರೆ ಹೆಚ್ಚಾಗಿ ಅವರು ಏನ್ ಮಾಡ್ತಾರೆ, ಒಂದು NGO ಇದೆ. ಅವರು NGO ಇಂದ ಸಾಕಷ್ಟು ಒಂದು ಏನಂದ್ರೆ ಗುತ್ತಿಗೆ ಪಡೆದು ಸರ್ಕಾರದಿಂದನೇ ಕೆಲವು ಸ್ಕೀಮ್ಗಳು ತಗೊಂಡು ಅದು ಅನುಕೂಲವಾಗುವಂತೆ ಬಡ ಜನತೆಗೆ ಅವರು ಅಜೆಂಡಾ ಒಂದೇ ಸರ್, ಬಡ ಜನತೆ, ವಿದ್ಯಾರ್ಥಿಗಳು, ನಿರುದ್ಯೋಗಿಗಳು ಅವರು ಮುಂದಕ್ಕೆ ಬರಬೇಕು ಸರ್. ಅವರು ಜೀವನ ಕಟ್ಟಿಕೊಳ್ಳಬೇಕು, ಮತ್ತೊಬ್ಬರ ಜೀವನವನ್ನು ಬೆಳಗಿಸಬೇಕೆಂಬುದು ಅಜೆಂಡಾ ಇಟ್ಕೊಂಡಿದ್ದಾರಲ್ಲ, ಅದೇ ಸಂಗೊಳ್ಳಿ ಸೋಮಣ್ಣರವರು. ಬನ್ನಿ ನೇರವಾಗಿ ಅವರೊಟ್ಟಿಗೆ ನಾವು ಕೇಳೋಣ. ನಮಸ್ಕಾರ ಸಂಗೊಳ್ಳಿ ಸೋಮಣ್ಣರವರೇ.
ನಮಸ್ತೆ.
ಸಾಕಷ್ಟು ಒಂದು ಸರ್ಕಾರದಿಂದ ನೀವು ಮಾನ್ಯತೆ ಪಡೆದು, ಅನುಮತಿ ಪಡೆದು, ಕೆಲವು ಒಂದು ನಿಮ್ಮ NGO type ಮಾಡಿಕೊಂಡು ಸಾಕಷ್ಟು ಒಂದು ನೀವು ಸೇವೆ ಮಾಡ್ತಾ ಇದ್ದೀರಾ, ಎಷ್ಟೋ ಜನರಿಗೆ ಒಂದು ಅನುಕೂಲವಾದ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ.
Yes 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 yes
ಇದರ ಹಿನ್ನೆಲೆ ಏನು, ಯಾವ ರೀತಿ ಇದೆ? ಯಾಕಂದ್ರೆ ಸಾಕಷ್ಟು ಜನತೆ ಸರ್ಕಾರದಿಂದ ಮಾನ್ಯತೆ ಪಡೆದೀನಿ ಅಂತ ಪತ್ರಗಳು ತಗೊಂಡ್ಬಂದು ಸಾಕಷ್ಟು ಒಂದು ಏನಾಗ್ತಾ ಇದೆ ಅಂದ್ರೆ ಒಂದು ಮೋಸ, ವಂಚನೆ ಇದೆಲ್ಲ ಆಗ್ತಾ ಇದೆ.
yes
ಯಾಕಂದ್ರೆ ಸಾಕಷ್ಟು ಜನತೆ, ಕರ್ನಾಟಕ ಜನತೆ ನೋಡ್ತಾ ಇರ್ತಾರೆ. ಯಾಕಂದ್ರೆ ಸರ್ಕಾರ ಅಂತ ಹೇಳ್ತಾರೆ ಸರ್, ಆದ್ರೆ ಹೆಚ್ಚಿನ ರೀತಿ ಈಗ ನಾವು ನೋಡ್ತಾ ಇದ್ದೀವಿ, ಹೆಚ್ಚಿನ ಸಾಮಾಜಿಕ ಜಾಲತಾಣದಲ್ಲಿ ನೋಡೋದಾದ್ರೆ ತುಂಬಾ ಮೋಸಗಳು ಹೆಚ್ಚಾಗ್ತಾ ಇರುತ್ತೆ.
yes
ನಾವು ಸರ್ಕಾರದಿಂದ ಮಾನ್ಯತೆ ಪಡೆದಿದ್ದೀವಿ ಅಂತ ಹೇಳ್ತಾರೆ ಸರ್, ಮತ್ತೆ ಅವರು ಕಣ್ಮರೆ ಆಗ್ತಾರೆ.
yes yes yes
ಯಾಕಂದ್ರೆ ನೀವು ಅಂತವರಲ್ಲ, ಯಾಕಂದ್ರೆ ಆ ರೀತಿ ಇದ್ದಾರೆ ಜನ, ಸಮಾಜ ಆ ರೀತಿ ಇದೆ.
yes
ನೀವು ಏನು ಒಂದು ಸಂದೇಶ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ಇದರ ಹಿನ್ನೆಲೆ, ಇದರ ಕ್ಲುಪ್ತವಾಗಿ ನಮ್ಮ ಒಂದು ವೀಕ್ಷಕರು ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ, ನೀವು ಹಂಚ್ಕೊಳ್ಳಿ ಸರ್.
yes yes. 1949ರಲ್ಲಿ ಸಂವಿಧಾನವನ್ನು ಜಾರಿಗೆಯನ್ನು ತಂದರು ಬಿ.ಆರ್. ಅಂಬೇಡ್ಕರ್ ಅವರು. ಅದನ್ನು ಜಾಗೃತಿ ಮಾಡಲಿಕ್ಕೆ 2020ರಲ್ಲಿ ಪ್ರಕಾಶ್ ಜಾವಡೇಕರ್ ಅವರು ಮಿನಿಸ್ಟ್ರು ಡೆಲ್ಲಿ ಮತ್ತು ಮೋದಿಯವರು ಕೂಡ ಒಂದು ಆದೇಶನ ಹೊರಡಿಸಿದರು. ಎಲ್ಲ ಸರ್ಕಾರಿ, ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ, ಸಂಘಗಳಲ್ಲಿ, ಪ್ರತಿಯೊಂದರಲ್ಲಿ ಈ ಸಂವಿಧಾನವನ್ನು ಬೋರ್ಡನ್ನು ಹಾಕಲೇಬೇಕು ಅಂತ ಕಡ್ಡಾಯವಾಗಿ ಮಾಧ್ಯಮದ ಮುಖಾಂತರವನ್ನು ಪ್ರಸ್ತಾವನೆ ಮಾಡಿದರು. ಅದನ್ನೇ ನಾವು ಆಧಾರವಾಗಿ ಇಟ್ಕೊಂಡು ಇವತ್ತು ITI ಕಾಲೇಜುಗಳಲ್ಲಿ, PU ಕಾಲೇಜುಗಳಲ್ಲಿ, ಡಿಗ್ರಿ ಕಾಲೇಜುಗಳಲ್ಲಿ, ಪಂಚಾಯತಿಗಳಲ್ಲಿ, ಪಶುಸಂಗೋಪನೆಯಲ್ಲಿ ಅಥವಾ ಮೆಸ್ಕಾಮ್ಗಳಲ್ಲಿ, ಎಸ್ಕಾಮ್ ಬೆಸ್ಕಾಮ್ಗಳಲ್ಲಿ ಈ ರೀತಿ ಈ ಎಲ್ಲ ಕಡೆಗೂ ಈ ಸಂವಿಧಾನ ಬೋರ್ಡನ್ನು ಹಾಕಿ ಅದರಲ್ಲಿ ಏನೇನೇ ಹೇಳಿದಾರಲ್ಲ ಅದೇ ರೀತಿ ಮಾಡಬೇಕು ಅಂಥೇಳಿ ಸರ್ಕಾರ ಆದೇಶ ಏನು ಇದೆಯಲ್ಲ ಅದನ್ನು ಇಟ್ಕೊಂಡೇ ನಾವು ಇವತ್ತು ವರ್ಕನ್ನು ಮಾಡ್ತಾಯಿದ್ದೀವಿ. ಎಲ್ಲ ಕಡೆಗೆ ಬೋರ್ಡ್ಗಳನ್ನು ಹಾಕ್ತಾಯಿದ್ದೀವಿ. ಈಗ ವಿಶೇಷವಾಗಿ ಹೊಸದೇನಪ್ಪ ಅಂತಂದರೆ ಇಲ್ಲಿ ಬರೆದಿದ್ದಾರೆ ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಡೈರೆಕ್ಟರ್ ಸಾಹೇಬ್ರದೇ ಆದೇಶವಾಗಿದೆ, ತ್ರಿವೇಣಿ ಮೇಡಮ್ ಅಂತೇಳಿ. ಇದನ್ನು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಈ ಸಂವಿಧಾನ ಪೀಠಿಕೆ ಬೋರ್ಡನ್ನು ಹಾಕೊಳ್ಳೇಬೇಕಂತ ಗೌರ್ಮೆಂಟ್ ನಮಗೆ ಚಿಕ್ಕಟ್ಟಿ ರೈತ ಸೇವಾ ಸಂಸ್ಥೆಗೆ ಆದೇಶ ಮಾಡಿದೆ. ಅದರ ಜೊತೆಗೆ ನಮ್ಮ ಮೇಡಮ್ ಅವರು ಕೂಡ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಇಲ್ಲಿ ತಾವು ನೋಡ್ಬೇಕಂದ್ರೆ ಉದಾಹರಣೆಗಳಿಗೆ ಇಲ್ಲಿದೆ. ಈಗ ಡೈರೆಕ್ಟರಿಂದ ಸ್ಟೇಟ್ ಲೆವೆಲ್ ನಮಗೆ ಆದೇಶವಾಗಿದೆ. ಅದರ ಜೊತೆಗೆ ಡಿಸ್ಟಿಕ್ ಲೆವೆಲಲ್ಲಿ ಕೂಡ ನಮ್ಮ ಇವ್ರದ್ದು DHO ಸಾಹೇಬ್ರದ್ದು ಕೂಡ ಒಂದು ಲೆಟರ್ ನಮಗೆ ಸರ್ಕಾರದಿಂದ ನಮಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಿಕ್ಕಿದೆ. ಅದರ ಜೊತೆಗೆ ಇಲ್ಲಿ ಪ್ರೈಸನ್ನು ಕೂಡ ಹಾಕಿದ್ದಾರೆ. ಪ್ಲಸ್ GST ಸೇರಿ 5959 ಪ್ರೈಸನ್ನು ಕೂಡ ಮಾಡಿದ್ದಾರೆ. ಅದು ಡೈರೆಕ್ಟ್ ಸರ್ಕಾರದಿಂದ ನಮ್ಮ ಸಂಸ್ಥೆಗೆ ನೇರವಾಗಿ ನಮ್ಗೆ ಅಮೌಂಟ್ ಬರುತ್ತೆ. ಈಗ ನಾವು ಇಡೀ ರಾಜ್ಯದ ತುಂಬ ನಮಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದ ಕಾರಣ ಪ್ರತಿ ಜಿಲ್ಲೆ ಜಿಲ್ಲೆ ಒಳಗಡೆ ನಾವು ಸಬ್ ಕಾಂಟ್ರಾಕ್ಟರ್ ಅಂತೇಳಿ ಅವ್ರನ್ನ ನಾವು ನೇಮಕ ಮಾಡ್ಕೋತಾ ಇದ್ದೀವಿ. ನೇಮಕ ಮಾಡಿಕೊಂಡು ಯಾರಾದರೂ ಯಾರ್ದಾದ್ರು ಇಂಟ್ರೆಸ್ಟ್ ಇದ್ದಿದ್ದರೆ ಚಂದ್ರ ಅವ್ರ ಮುಖಾಂತರ, ಈ ನಮ್ಮ ನ್ಯೂಸ್ 26 ಮಾಧ್ಯಮ ಮುಖಾಂತರ, ನಮ್ಮ ತಾಯಿಯವ್ರ ಮುಖಾಂತರ ಯಾರಾದರೂ ಬಂದು ಇವ್ರ ಮುಖಾಂತರ ಟೆಂಡರ್ಗಳನ್ನು ತೊಗೊಂಡು ಸಬ್ ಕಾಂಟ್ರಾಕ್ಟ್ ತೊಗೊಂಡು ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದೇ ರೀತಿ ಈಗ ಸಬ್ ಕಾಂಟ್ರಾಕ್ಟರ್ ಇದೆ, ಟೆಂಡರ್ ಅದ ಆ ರೀತಿ ನೀವು ಹೇಳ್ತಾ ಇದ್ದೀರಾ.
ಎಸ್.
ಈಗ ಸಂವಿಧಾನ ಪೀಠಿಕೆ ಬಿಟ್ಟು ಅದೊಂದು ಒಂದು ಕಾಂಟ್ರಾಕ್ಟ್ ಇದೆ, ಅದು ಬಿಟ್ಟು ಬೇರೆ ಬೇರೆ ಯಾವ ಒಂದೊಂದು ಒಂದೊಂದು ವಿಧವಾಗಿರುತ್ತೆ ಸಬ್ ಕಾಂಟ್ರಾಕ್ಟು.
ಹ್ಞೂ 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 ಓಕೆ ಓಕೆ.
ಈಗ ಸಂವಿಧಾನ ಪೀಠಿಕೆ ಒಂದು, ಅದು ಬಿಟ್ಟು ಬೇರೆ ಯಾವ ಯಾವ ರೀತಿ ಇದೆ ಸರ್?
ಹ್ಞೂ ಬೇರೆ ಈಗ ಸದ್ಯ ಪ್ರೆಸೆಂಟ್ ಸಹಕಾರ ಇಲಾಖೆಯಲ್ಲಿ ಬರುವ ಸಹಕಾರ ಸಂಘಗಳ ಅಂದರೆ DR office ಅಂತ ಹೇಳ್ತಾರೆ, ಅಲ್ಲಿದು ಕೂಡ ಇದೆ, KMFದ್ದು ಕೂಡ ಇದೆ. ಅದರ ಜೊತೆಗೆ ಪಂಚಾಯಿತಿ ವರ್ಕ್ಗಳಿದೆ, ಮಹಿಳಾ ಮತ್ತು ಮಕ್ಕಳ ದೌರ್ಜನ್ಯ ಕಾರ್ಯಕ್ರಮ ಅಂತೇಳಿ ಅದಕ್ಕೂ SC/ST ಅನುದಾನದಲ್ಲಿ 5% ಇಟ್ಟಿದ್ದಾರೆ. ಅದನ್ನು PDO ಅವರು ಮನಸ್ಸು ಮಾಡಿ ಅಥವಾ PDO ಅವರಿಗೆ ನಾವು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅಲ್ಲಿಂದ ನಾವು ಕಾರ್ಯವನ್ನು ಮಾಡ್ಬೋದು. ಒಂದು ಪಂಚಾಯಿತಿ ಕಾರ್ಯಕ್ರಮ ಇದೆ, ಒಂದು KMFದ್ದಿದೆ ಮತ್ತು ಇದರ ಯಾವುದು ಸಹಕಾರ ಸಂಘಗಳ ಇಲಾಖೆ. ಅದರ ಜೊತೆ ಜೊತೆಗೆ ಈಗ ದೇವಸ್ಥಾನದ ಕೂಡ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅದಕ್ಕೆ ಮುಜರಾಯಿ ಇಲಾಖೆ.
ಸರ್, ನಿಮ್ಮ ಕಚೇರಿ ಎಲ್ಲಿ ಬರುತ್ತೆ? ಯಾಕಂದ್ರೆ ವೀಕ್ಷಕರು ಹೇಳ್ತಾರೆ ನಿಮ್ದಂತ ಒಂದು ಕಚೇರಿ ಇರುತ್ತೆ, ಸಂಸ್ಥೆ ಇರುತ್ತೆ, ಇದು ನಮ್ಮ ವೀಕ್ಷಕರಿಗೆ ತಿಳಿಸಿ.
100% 100%. ಓಕೆ. ಒಂದು ಸಂಸ್ಥೆ ಇರೋದು ನಮ್ಮದು ಅಥಣಿ ತಾಲೂಕಲ್ಲಿ, ಅಂದರೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಲ್ಲಿ ಒಂದಿದೆ, ಚಿಕ್ಕಟ್ಟಿ ಸೇವಾ ರೈತ ಸೇವಾ ಸಂಸ್ಥೆ ಅಂತೇಳಿ. ಈಗ ಅದಕ್ಕೆ ಅದು ಆದೇಶ ಆಗಿರೋದು. ಇನ್ನೊಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಇದೆ, ಅದು ಜಮಖಂಡಿಯಲ್ಲಿರೋದು. ಇನ್ನೊಂದು ಶ್ರೀ ಸಂಗೊಳ್ಳಿ ರಾಯಣ್ಣ ಸಂಸ್ಥೆ ಅಂತ, ಇದು ಕೋನೆ ಸಂಸ್ಥಾಪಕ ನಾನೇ, ಇದು ಹುಬ್ಬಳ್ಳಿಯಲ್ಲಿ ಇರೋದು ಆಫೀಸು. ಒಂದು ಹುಬ್ಬಳ್ಳಿ ಆಫೀಸು, ಒಂದು ಜಮಖಂಡಿ ಆಫೀಸು, ಒಂದು ಬೆಳಗಾವಿ ಆಫೀಸು, ಒಂದು ಬೆಂಗಳೂರು ಆಫೀಸು, ಇನ್ನೊಂದು ಅಮ್ಮರ ಆಫೀಸು.
ಸರ್, ಕೊನೆಯ ಪ್ರಶ್ನೆ, ಯಾಕಂದ್ರೆ ಈಗ ಆದೇಶ ಅಂದ್ರೆ ಸರ್ಕಾರದಿಂದ ಬಂದಿರೋ ಆದೇಶ ಪ್ರತಿ ಇರುತ್ತಲ್ಲ, ಆ ಪ್ರತಿ ಯಾರು ಕೊಟ್ಟಿರ್ತಾರೆ?
ಹ್ಞೂ ಹೌದು ಹೌದು ಹೌದು.
ಈ ಸರ್ಕಾರದಿಂದ ಯಾರು, ಈಗ ಸಚಿವರು ಇರ್ಬೋದು, ಯಾರಿಂದ ನಿಮಗೆ ನಿಮ್ಮ ಒಂದು NGO ಬಂದಿರುತ್ತೆ ಸರ್
ಓಕೆ ಓಕೆ. 2023ರಲ್ಲಿ ನಡೆದಂತಹ ಸಭೆಯಲ್ಲಿ ಅಥವಾ ನೀವು ಸಮಾವೇಶದಲ್ಲಿ ಮಾನ್ಯ ಶ್ರೀ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹಾಗೂ HC ಮಹದೇವಪ್ಪರ ಕಡೆಯಿಂದ ಆದೇಶವಾದಂಥ ಲೆಟರ್ ಇದೆ, ಸುತ್ತೋಲೆ ಇದೆ, ಸುತ್ತೋಲೆ ಇದೆ.
ಸುತ್ತೋಲೆ?
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನ್ಯೂಸ್ 26 ಇಂದ ಈ ದಿನ ಒಂದು ವಿಶೇಷವಾದ ಸಂಚಿಕೆಯಲ್ಲಿ ಸಂಗೊಳ್ಳಿ ಸೋಮಣ್ಣವರೊಂದಿಗೆ ಈ ಒಂದು ಕಾರ್ಯಕ್ರಮ ಬಂದು ಇವ್ರು ಮಾಡ್ತಾ ಇರೋದು ಒಂದು ಸಮಾಜಕ್ಕೆ ಒಳಿತಿಗಾಗಿ ಮಾಡ್ತಾ ಇದ್ದಾರೆ. ಮತ್ತೊಂದು ನಮ್ಮೊಟ್ಟಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದಾರೆ. ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ ಸರ್ ಇನ್ನೊಂದು ಮಾತು?
ಪ್ರತಿ ಜಿಲ್ಲೆಯಲ್ಲಿ ಬೈಟಿಂಗ್ ಕೂತ್ಕೊಂಡು ಪ್ರೆಸ್ ಮೀಡಿಯಾದಿಂದ ಅದನ್ನು ಕೂಡ ಕಾರ್ಯಕ್ರಮ ಮಾಡಿದ್ದೀನಿ. DC ಅವ್ರದ್ದು ಸಹಕಾರ ಇದೆ, ಎಲ್ಲ ರಾಜಕಾರಣಿಗಳದ್ದು ಕೂಡ ಈ ಸಂವಿಧಾನ ಬಗ್ಗೆ ಸಹಕಾರ ಇದೆ. ಅದ್ರ ಜೊತೆ ಜೊತೆಗೆ ಎಲ್ಲ ಕಡೆಗೂ ನಿಮ್ಮ ಮಾಧ್ಯಮ ಮಿತ್ರರದ್ದು ನನಗೆ ಭಾಳ ಸಹಕಾರ ಇದೆ.
ಖಂಡಿತ sir, ಧನ್ಯವಾದಗಳು ವೀಕ್ಷಕರೇ.
Thank you, thank you.
ಇದು ಬಂದು ನಾವು ಸರ್ಕಾರದಿಂದ ಇವರು ಮಾನ್ಯತೆ ಪಡೆದಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಖಂಡಿತ ನೀವು ಒಮ್ಮೆ ಬೇಕಾದರೆ ನೀವು ಇವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಒಂದು ಸ್ಕ್ರೀನ್ ಮೇಲೆ ಬರುತ್ತೆ. ನಿಮ್ಗೆ ಏನೇ ಸಂಶಯ ಇದ್ರೂ ಇವರಿಗೆ ಕರೆ ಮಾಡ್ಬೋದು. ಸಂಗೊಳ್ಳಿ ಸೋಮಣ್ಣ.
ಕರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.